ನನಗೆ ಹೊಟ್ಟೆ ತುಂಬಿದೆ. ಹೊಟ್ಟೆ ಹಸಿದ ನಂತರ ಆ ಜಿಂಕೆ ಮರಿಗಳನ್ನು ತಿನ್ನಲು ಇಲ್ಲೇ ಕಾದು ಕುಳಿಯುತ್ತೇನೆ. ಅಷ್ಟವರೆಗೂ ಎಲ್ಲಿಗೂ ಹೋಗುವುದಿಲ್ಲ.
ಗೆಳೆಯ, ನನಗೆ ತುಂಬ ಹೊಟ್ಟೆ ಹಸಿವಿದೆ. ಸ್ವಲ್ಪ ದಾರಿ ಬಿಟ್ಟರೆ ಆ ಕಡೆ ಇರುವಂತಹ ಕಾಡಿನಲ್ಲಿ ಆ ಜಿಂಕೆ ಮರಿಗಳನ್ನು ಬೇಟೆಯಾಡಿ ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತೇನೆ.
ಅಯ್ಯೋ ಬಡ್ಡಿ ಮಗನೇ, ಔಟ್ರನ್ನೆಲ್ಲ ನಿನಗೆ ಕೊಟ್ಟು ನಾನೇನು ಮಣ್ಣು ತಿನ್ಲೆ? ನಾನು ನನಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ನಿನಗೆ ಬಿಟ್ಕೊಡ್ಬೇಕಾ ನಿನಗೆ? ಹೋಗೋ ಹೋಗೋ.
ಏ ದಡ್ಬಡ್ಡಿ ಮಗನೇ, ಅವೇನು ನಿನ್ವಾ? ಅವು ಕಾಡಿನವು. ನನಗೆ ತಿನ್ನಲು ಅಧಿಕಾರವಿದೆ. ಅದನ್ನೆಲ್ಲ ನೀನ್ಯಾರು ಹೇಳೋದು? ದಾರಿ ಬಿಡ್ತೀಯಾ ಇಲ್ಲ ಈಗ? ಸರಿ ಕಾಣಲ್ಲ ನೋಡು. ನೀನು ದಾರಿ ಬಿಡೋವರೆಗೂ ನಾನು ಬಿಡಲ್ಲ. ಹೇಗೋಗ್ತೀಯ ಹೋಗು.
ಎಂದು ಜಗಳ ಶುರು ಮಾಡಿದವು.
ಸರಿ, ಹಾಗೆ ಮಾಡು. ನಾನು ಕೂಡ ನಿನಗೆ ದಾರಿ ಬಿಡಲ್ಲ. ನೀನು ಹೊಟ್ಟೆ ಹಸ್ಕೊಂಡು ಹಸ್ಕೊಂಡು ಇಲ್ಲೇ ಸಾಯ್ತೀಯ. ಮುಚ್ಕೊಂಡು ಬೇರೆ ಕಡೆ ಹೋಗು, ನನ್ನ ಮಾತು ಕೇಳು.
ಎಂದು ಹುಲಿಗಳು ತಮ್ಮ ತಮ್ಮಲ್ಲೇ ಜಗಳ ಮಾಡಿಕೊಂಡವು. ಹುಲಿಗಳ ಜಗಳವನ್ನು ಕಂಡು ಜಿಂಕೆಗಳು ನೋಡುತ್ತಾ ನದಿಯ ದಡದಲ್ಲಿ ನಿಂತುಕೊಂಡು ಖುಷಿಯನ್ನು ಪಡುತ್ತಾ ಇರುತ್ತವೆ. ಅವುಗಳಿಗೆ ಗೊತ್ತಿಲ್ಲ ತಮಗೆ ಕಟ್ಟಿಟ್ಟ ಬುತ್ತಿ ಅಪಾಯ ಎಂದು.